ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತ ವಿಚಾರಣೆ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಿರುವಾಗಲೇ ಮೋದಿ ಸರ್ಕಾರ ಈಗ ಡಿಜಿಟಲ್ ಅಸ್ತ್ರ ತಂದಿದೆ. ಸುಪ್ರೀಂ ಕೋರ್ಟ್ ವಕ್ಫ್ ಕಾಯ್ದೆಯ ಕೆಲವು ನಿಬಂಧನೆಗಳಿಗೆ ಮಧ್ಯಂತರ ತಡೆಯಾಜ್ಞೆ ನೀಡಿರುವುದರ ನಡುವೆನೇ ಈಗ ಸರ್ಕಾರ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಏಕೀಕೃತ ವಕ್ಫ್ ನಿರ್ವಹಣಾ ಸಬಲೀಕರಣ, ದಕ್ಷತೆ ಮತ್ತು ಅಭಿವೃದ್ಧಿ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೈದನ್ನ ಅಧಿಸೂಚನೆ ಮೂಲಕ ಜಾರಿಗೊಳಿಸಲಾಗಿದೆ. ಶುಕ್ರವಾರ ಈ ಸಂಬಂಧ ಅಧಿಸೂಚನೆ ಹೊರಡಿಸಲಾಗಿದೆ. ಈ ಹೊಸ ನಿಯಮಗಳು ವಕ್ಫ್ ಆಸ್ತಿಗಳ ನೋಂದಣಿ, ಆಡಿಟ್ ಮತ್ತು ಖಾತೆಗಳ ನಿರ್ವಹಣೆಯನ್ನ ಸಂಪೂರ್ಣವಾಗಿ ಡಿಜಿಟಲ್ ಮಾಡುವ ಉದ್ದೇಶ ಹೊಂದಿವೆ. ಅಂದ್ರೆ ವಕ್ಫ್ನ ಪ್ರತಿಯೊಂದು ಆಸ್ತಿಯನ್ನ ನೋಂದಾಯಿಸಬೇಕಾಗತ್ತೆ. ನೋಂದಾಯಿಸದ ಆಸ್ತಿಗಳ ಮೇಲೆ ವಿವಾದ ಉಂಟಾದ್ರೆ ಜಿಲ್ಲಾಧಿಕಾರಿ ಇಲ್ಲವೇ ಅವರು ನೇಮಿಸುವ ಅಧಿಕಾರಿ ತನಿಖೆ ನಡೆಸ್ತಾರೆ. ಜಿಲ್ಲಾಧಿಕಾರಿ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ, ಆದರೆ ಖಂಡಿತವಾಗಿಯೂ ತನಿಖೆಯನ್ನ ಪ್ರಾರಂಭ ಮಾಡಬಹುದು. ಈಗ ಅಧಿಸೂಚನೆಯ ಮೂಲಕ ಅದು ಸ್ಪಷ್ಟವಾಗಿದೆ. ಹೊಸ ನಿಯಮಗಳ ಅಡಿಯಲ್ಲಿ UMEED Portal ಅಂತ ಕರೆಯಲ್ಪಡುವ ಕೇಂದ್ರ ಪೋರ್ಟಲ್ನಲ್ಲಿ ದೇಶದಾದ್ಯಂತ ವಕ್ಫ್ ಆಸ್ತಿಗಳ ಸಂಪೂರ್ಣ ದಾಖಲೆ ಇರಬೇಕಾಗತ್ತೆ. ವಕ್ಫ್ ಆಸ್ತಿಗಳ ಪಟ್ಟಿಯನ್ನ ಅಪ್ಲೋಡ್ ಮಾಡೋದು, ಹೊಸ ನೋಂದಣಿ, ವಕ್ಫ್ ನೋಂದಣಿಯ ನಿರ್ವಹಣೆ, ಖಾತೆಗಳ ಬಗ್ಗೆ ಮಾಹಿತಿ ನೀಡೋದು, ಲೆಕ್ಕ ಪರಿಶೋಧನಾ ವರದಿಗಳನ್ನು ಪ್ರಕಟ ಮಾಡೋದು ಮತ್ತು ಮಂಡಳಿಯ ಆದೇಶಗಳನ್ನು ದಾಖಲಿಸೋದು ಇವೆಲ್ಲವೂ ಇದರಲ್ಲಿ ಸೇರುತ್ತೆ. ಅಂದ್ರೆ ಮಂಡಳಿ ಏನೇ ಮಾಡಿದ್ರು, ಮುತುವಲ್ಲಿಗಳು ಏನೇ ಮಾಡಿದ್ರು ಅವರು ಎಲ್ಲವನ್ನ ಉಮೀದ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಎಲ್ಲಾ ಮುತುವಲ್ಲಿಗಳು ತಮ್ಮ ವಕ್ಫ್ ಆಸ್ತಿಯ ವಿವರಗಳನ್ನ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಹೊಸ ವಕ್ಫ್ ಆಸ್ತಿಯನ್ನು ರಚಿಸಿದ ಮೂರು ತಿಂಗಳ ಒಳಗೆ ಪೋರ್ಟಲ್ನ ಫಾರ್ಮ್ ಫೋರ್ ರಲ್ಲಿ ನೋಂದಾಯಿಸಬೇಕಾಗತ್ತೆ. ವಕ್ಫ್ ಮಂಡಳಿಯಲ್ಲಿ ನಮೂನೆ ಐದರಲ್ಲಿ ವಕ್ಫ್ ನೋಂದಣಿಯನ್ನ ಹೊಸ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಮಾಡಲಾಗತ್ತೆ. ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ಹೊರಡಿಸಿದ ಹೊಸ ನಿಯಮ ಸರ್ಕಾರಗಳ ಜವಾಬ್ದಾರಿಯನ್ನು ನಿಗದಿಪಡಿಸಿದೆ. ಕೇಂದ್ರ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದಲ್ಲಿ ವಕ್ಫ್ ವಿಭಾಗದ ಉಸ್ತುವಾರಿ ಹೊಂದಿರುವ ಜಂಟಿ ಕಾರ್ಯದರ್ಶಿ ಮಟ್ಟದ ಅಧಿಕಾರಿ ಇದನ್ನ ನಿರ್ವಹಿಸ್ತಾರೆ. ಕೇಂದ್ರ ಸರ್ಕಾರದ ಅಲ್ಪಸಂಖ್ಯಾತ ಸಚಿವಾಲಯ ಈ ಪೋರ್ಟಲ್ ಮತ್ತು ಡೇಟಾಬೇಸ್ ಅನ್ನ ಮೇಲ್ವಿಚಾರಣೆ ಮಾಡುತ್ತೆ ಮತ್ತು ನಿಯಂತ್ರಿಸುತ್ತೆ. ರಾಜ್ಯ ಸರ್ಕಾರಗಳು ಜಂಟಿ ಕಾರ್ಯದರ್ಶಿ ಮಟ್ಟದ ನೋಡಲ್ ಅಧಿಕಾರಿಯನ್ನ ನೇಮಿಸಬೇಕಾಗತ್ತೆ ಮತ್ತವರು ಕೇಂದ್ರದ ಸಲಹೆ ಮೇರೆಗೆ ಕೇಂದ್ರೀಕೃತ ಬೆಂಬಲ ಘಟಕವಾಗಿ ಕೆಲಸ ಮಾಡ್ತಾರೆ. ಅಂದ್ರೆ ಅವರು ಕೇಂದ್ರ ಸರ್ಕಾರಕ್ಕೆ ವರದಿ ಮಾಡ್ತಾರೆ. ಪೋರ್ಟಲ್ ನೈಜ ಸಮಯದ ಮೇಲ್ವಿಚಾರಣೆಯ ಸೌಲಭ್ಯ ಹೊಂದಿರುತ್ತೆ. ಇದರಲ್ಲಿ ಆಸ್ತಿಗಳ ನೋಂದಣಿ ಮತ್ತು ಮಾಹಿತಿ, ಆಡಳಿತ, ನ್ಯಾಯಾಲಯದ ಪ್ರಕರಣಗಳು, ವಿವಾದ ಇತ್ಯರ್ಥ, ಹಣಕಾಸು ಮೇಲ್ವಿಚಾರಣೆ ಮತ್ತು ಸಂಪನ್ಮೂಲಗಳ ನಿರ್ವಹಣೆಯಂತಹ ಕೆಲಸಗಳನ್ನು ಮಾಡಬಹುದು. ಇದರೊಂದಿಗೆ ಸಮೀಕ್ಷೆ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಕೂಡ ಇದರಲ್ಲಿ ಸೇರಿಸಲಾಗತ್ತೆ. ರಾಜ್ಯ ಸರ್ಕಾರ ತೊಂಬತ್ತು ದಿನಗಳಲ್ಲಿ ಪಟ್ಟಿ ಮತ್ತು ವಿವರಗಳನ್ನ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡುತ್ತೆ. ವಿಳಂಬ ಆದ್ರೆ ಇನ್ನೂ ತೊಂಬತ್ತು ದಿನಗಳನ್ನ ನೀಡಲಾಗತ್ತೆ. ಆದರೆ ವಿಳಂಬಕ್ಕೆ ಕಾರಣವನ್ನ ಹೇಳಬೇಕಾಗತ್ತೆ. ಇದರೊಂದಿಗೆ ವಕ್ಫ್ ತಿದ್ದುಪಡಿ ಕಾಯ್ದೆಯ ಅನೇಕ ನಿಬಂಧನೆಗಳನ್ನ ಕ್ರಮೇಣ ಜಾರಿಗೆ ತರೋಕೆ ಸರ್ಕಾರ ತಯಾರಿ ನಡೆಸಿದೆ. ಈ ಎಲ್ಲ ದಾಖಲೆಗಳನ್ನ ಅಪ್ಲೋಡ್ ಮಾಡುವ ಜವಾಬ್ದಾರಿ ಮುತುವಲ್ಲಿಗಳು ಮತ್ತು ರಾಜ್ಯ ಸರ್ಕಾರದ ಮೇಲಿದೆ. ತಿದ್ದುಪಡಿ ಕಾನೂನಿನ ಬಗ್ಗೆ ಕೇಂದ್ರ ಸರ್ಕಾರ ಇದನ್ನ ಪಾರದರ್ಶಕತೆಗಾಗಿ ಮಾಡಲಾಗಿದೆ ಅಂತ ಸ್ಪಷ್ಟವಾಗಿ ಹೇಳಿದೆ. ವಕ್ಫ್ ಭೂಮಿಯನ್ನ ಅತಿಕ್ರಮಿಸಲಾಗ್ತಾ ಇದೆ, ಬಡ ಮುಸ್ಲಿಮರ ಹಕ್ಕುಗಳನ್ನ ಉಲ್ಲಂಘಿಸಲಾಗ್ತಿದೆ. ಅನೇಕ ಲೋಪಗಳಿವೆ, ಅದನ್ನ ಸರಿಪಡಿಸುವ ಮೂಲಕ ಪಾರದರ್ಶಕಗೊಳಿಸಲಾಗ್ತಿದೆ ಅನ್ನೋದು ಅದರ ಸ್ಪಷ್ಟನೆ. ಎಲ್ಲವೂ ಡಿಜಿಟಲ್ನಲ್ಲಿ ಲಭ್ಯವಾಗಲಿದೆ. ಯಾರಾದರೂ ಎಲ್ಲಿ ಬೇಕಾದರೂ ಕುಳಿತು ಆಡಿಟ್ ಮಾಡಲಾಗಿದೆಯಾ ಅಥವಾ ಇಲ್ವೇ ಅನ್ನೋದನ್ನ ನೋಡ್ಬೋದು. ಹಣಕಾಸಿನ ವಿಷಯಗಳನ್ನ ಹೇಗೆ ನಿರ್ವಹಿಸಲಾಗತ್ತೆ, ಬಾಡಿಗೆಗೆ ಪಡೆದ ಆಸ್ತಿಯ ಬಾಡಿಗೆ ಬರ್ತಾ ಇದ್ರೆ ಅದನ್ನ ಎಲ್ಲಿ ಖರ್ಚು ಮಾಡಲಾಗ್ತಿದೆ ಅನ್ನೋದೆಲ್ಲ ತಿಳಿಯಲಿದೆ. ಇದೇ ವೇಳೆ ಹೊಸ ವಕ್ಫ್ ಕಾನೂನಿನ ಎಲ್ಲ ನಿಬಂಧನೆಗಳು ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿವೆ ಅಂತ ವಿರೋಧ ಪಕ್ಷಗಳು ಹೇಳ್ತಿವೆ. ದೇಶದ ಸಂವಿಧಾನದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದೆ, ಒಬ್ಬರ ಧರ್ಮವನ್ನ ಅನುಸರಿಸಲು ಸ್ವಾತಂತ್ರ್ಯ ಇದೆ. ಆದರೆ ಈ ಕಾನೂನು ಕ್ರಮೇಣ ಆ ಸ್ವಾತಂತ್ರ್ಯವನ್ನೇ ಕಸಿದುಕೊಳ್ಳುತ್ತೆ. ಪ್ರಸ್ತುತ ನಮ್ಮ ದೇಶದಲ್ಲಿ ಸುಮಾರು ಮೂವತ್ತೆರಡು ವಕ್ಫ್ ಮಂಡಳಿಗಳಿವೆ ಮತ್ತವು ವಕ್ಫ್ ಆಸ್ತಿಗಳನ್ನ ನಿರ್ವಹಿಸುತ್ತೆ ಮತ್ತು ನೋಂದಾಯಿಸುತ್ತೆ. ಬಿಹಾರ ಮತ್ತು ಉತ್ತರ ಪ್ರದೇಶಗಳಲ್ಲಿ ಶಿಯಾ ವಕ್ಫ್ ಮಂಡಳಿ ಪ್ರತ್ಯೇಕವಾಗಿದೆ. ಸುನ್ನಿ ಕೇಂದ್ರ ವಕ್ಫ್ ಮಂಡಳಿ ಪ್ರತ್ಯೇಕವಾಗಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಕೇಂದ್ರ ವಕ್ಫ್ ಕೌನ್ಸಿಲ್ ಅನ್ನು ರಚಿಸಲಾಯಿತು. ಈಗ ಸುಪ್ರೀಂ ಕೋರ್ಟ್ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕೆಲ ನಿಬಂಧನೆಗಳಿಗೆ ನೀಡಿದ ಮಧ್ಯಂತರ ತಡೆ ಮುಂದುವರಿದಿರುವಾಗಲೇ ಹೊಸ ನಿಯಮಗಳು ಬಂದಿವೆ. ಮಧ್ಯಂತರ ತಡೆಯಾಜ್ಞೆ ಮುಂದುವರಿಯತ್ತಾ ಅಥವಾ ಇಲ್ವಾ ಅನ್ನೋದು ಬಹುಶಃ ಈ ತಿಂಗಳಲ್ಲೇ ತಿಳಿಯತ್ತೆ. ಬಹುಶಃ ಈ ನಿರ್ಧಾರ ಜುಲೈ ಹದಿನೈದು ಅಥವಾ ಜುಲೈ ಇಪ್ಪತ್ತರ ಒಳಗೆ ಬರ್ಬೋದು. ಮಧ್ಯಂತರ ತಡೆಯಾಜ್ಞೆಯನ್ನ ತೆಗೆದುಹಾಕಿದ್ರೆ ಅದು ವಿರೋಧ ಪಕ್ಷಗಳ ಮೈತ್ರಿಕೂಟಕ್ಕೆ ದೊಡ್ಡ ಹೊಡೆತ ಆಗತ್ತೆ ಮತ್ತು ಮೋದಿ ಸರ್ಕಾರಕ್ಕೆ ಗೆಲುವಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.